கடைப்ப மாடு கடைப்பார் மாடு ಕರ್ನಾಟಕ ಬಂದ ಏನು ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆಗಂಟ ನಮ್ಮ ಆನೇಕಲ್ ನಗರ ಬಂದಾಗಿದೆ ಎಲ್ಲ ಅಂಗಡಿ ಮುಂಗಟ್ಟು ಎಲ್ಲ ವರ್ತಕರ ಸಂಘ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಇದೇ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಬಂದಾಗಲಿ ಯಾಕೆ ಎಮ್ ಇ ಎಸ್ ಪೂಂಡರನ್ನು ಅಂತ ಕೆಲಸ ರಾಜ್ಯ ಸರ್ಕಾರ ಮಾಡಲಿ ಹಿಂದಿ ಏರಿಕೆ ಮಾಡ್ತಿರುವಂಥ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಕನ್ನಡಿಗರಿಗೆ ಭಾವನೆಗೆ ಧಕ್ಕೆ ಆದರೆ ಮುಂದಿನ ದಿನಗಳಾಗೋ ಆಗೋ ಅನಾಹುತಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೊಣೆ ಆಗುತ್ತೆ ಈ ಏನಾದರೂ ನಮ್ಮ ಕನ್ನಡಿಗರ ಮೇಲೆ ಪದೇ ಪದೇ ದಬ್ಬಳಿಕೆ ಮಾಡ್ತಿದ್ರು ಅದು ಶಿವಸೇನೆ ಮತ್ತು ಎಮ್ ಇ ಈ ಪುಂಡ್ರನ್ನ ಮಟ್ಟ ಹಾಕಬೇಕು ಗಡಿಪಾರು ಮಾಡಬೇಕು ಏನಾದರೂ ಮತ್ತೆ ಖ್ಯಾತೆ ತೆಗೆದ ಗುಂಡ ನೋಡಿಬೇಕು ಅವ್ರಿಗೆ ಗುಂಡ ನೋಡಿಬೇಕು ಇಲ್ಲ ಅಂತಂದರೆ ರಕ್ಷಣಾ ವೇದಿಕೆ ಶಿವರಾಮೇಗ ಅವ್ರ ಬಣ ತ ಪಾಠವನ್ನು ಕಳಿಸುತ್ತೆ ನಾವು ಕೈಗೆ ಬಳೆ ತಟ್ಕೊಂಡಿಲ್ಲ ನಮ್ಮ ನಾಡು ಇಲ್ಲಿ ನಮ್ಮ ನಾಡಿನಲ್ಲಿ ಹುಟ್ಟಿ ನಮ್ಮ ನಾಡಿನ ಜ ಜ್ವಲಂತ ಸಮಸ್ಯೆಗಳಿಗೆ ಅಡ್ಡಿ ಪಡ್ತಾ ಇರತಕ್ಕಂಥ ಕನ್ನಡಿಗರ ಮೇಲೆ ದರ್ಭ ಮಾಡ್ತಿರ್ಕಂಥ ಈ ಪುಂಡ್ರನ್ನ ಇದುವರೆಗೂ ಬಿಟ್ಕೊಂಡಿದ್ರಲ್ಲ ನಾಚಿಕೆಗೇಡಿನ ಸಂಗತಿ ಈ ಕೂಡ್ಲೇ ಅವ್ರನ್ನ ಮಾಡ್ಬೇಕು ಮಾಡಬೇಕು ಅಂದ್ರೆ ಅವ್ರಿಗೆ ತಕ್ಕ ಶಾಸ್ತಿ ಆಗತ್ತೆ ಕರ್ನಾಟಕ ರಕ್ಷಣೆ ಶಿವರಾಮೇಗೌಡ್ರ ಬಲ ಮನೆ ನುಗ್ಗಬೇಕಾಗತ್ತೆ ಎಚ್ಚರಿಕೆ